ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಕ್ಕಳೇ, ನಾವು ನಿನ್ನೆ ದಿನ ತರಗತಿಯಲ್ಲಿ ಹತ್ತನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ನಮ್ಮ ಭಾಷೆ ಅನ್ನುವಂತಹ ಪಾಠವನ್ನು ಅಭ್ಯಾಸ ಮಾಡಿದ್ವಿ. ಕವಿಗಳ ಪರಿಚಯವನ್ನು ನೋಡಿದ್ವಿ, ಹಾಗೆ ಆಶಯವನ್ನು ನೋಡಿದ್ವಿ, ನಮ್ಮ ಭಾಷೆ ಉಗಮದ ಬಗ್ಗೆ ತಿಳಿದುಕೊಂಡ್ವಿ, ಪದಗಳ ಅರ್ಥವನ್ನು ತಿಳಿದುಕೊಂಡ್ವಿ. ಭಾಷೆಗಳಲ್ಲಿ ಎರಡು ವಿಧ, ವ್ಯವಹಾರಿಕ ಮತ್ತು ಗ್ರಾಂಥಿಕ, ಅವುಗಳಿಗೆ ಉದಾಹರಣೆಗಳನ್ನು ನೋಡಿದ್ವಿ. ಅದಾದಮೇಲೆ ಲಿಪಿ ಹೇಗೆ ಉಗಮವಾಯಿತು ಎಂಬುದರ ಬಗ್ಗೆ ನಿನ್ನೆ ದಿನ ತರಗತಿಯಲ್ಲಿ ನಾವು ತಿಳ್ಕೊಂಡ್ವಿ. ಆದರೆ ಇವತ್ತಿನ ತರಗತಿಯಲ್ಲಿ ಏನು ಮಾಡೋಣ ಮಕ್ಕಳೇ, ನಾವು ಕನ್ನಡ ಭಾಷೆ ಉಗಮದ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಇಂದಿನ ತರಗತಿಯಲ್ಲಿ ನಾವು ಅಧ್ಯಯನವನ್ನು ಮಾಡೋಣ ಬನ್ನಿ. ಮಕ್ಕಳೇ, ಯಾರೆಲ್ಲ ನಿನ್ನೆಯ ತರಗತಿಯನ್ನು ಮಿಸ್ ಮಾಡ್ಕೊಂಡಿದ್ರಲ್ಲ ಅವರೆಲ್ಲ ನಮ್ಮ ಭಾಷೆ ಅನ್ನುವಂಥ ಆ ತರಗತಿಯನ್ನು ನೋಡಿ, ಅದಾದಮೇಲೆ ಈ ಮುಂದುವರೆದಂತಹ ಭಾಗವನ್ನು ನೋಡಿ. ಯಾಕಂತಂದ್ರೆ ಅದನ್ನು ನೋಡ್ದೇ ಆ ಪಾಠದ ಹಿಂದಿನ ಅರ್ಥವನ್ನು ತಿಳಿದುಕೊಳ್ಳದೆ ಇದು ನಿಮಗೆ ಅರ್ಥವಾಗುವುದಿಲ್ಲ. ಹಾಗಿದ್ರೆ ಪುಸ್ತಕವನ್ನು ತೆರೆಯಿರಿ, ಮುಂದಿನ ಪಾಠವನ್ನು ಮಾಡೋಣ. ನೋಡಿ, ನಾವು ನಿನ್ನೆ ದಿನ ಲಿಪಿಯ ಮೊದಲನೇ ಜಾಡು ಅಂದರೆ ಹೆಂಗೆ ಕಂಡು ಹಿಡಿದ್ರು, ಈ ಪ್ರಾಕ್ತನ ವಿಮರ್ಶಕನಾಗಿರ್ತಕ್ಕಂಥ ಸುಮೇರ ಆಗಿರ್ಬೋದು, ಆಮೇಲೆ ನೈಲ್ನ ಈಜಿಪ್ಟ್ ಆಗಿರ್ಬೋದು, ಇವರೆಲ್ಲ ಲೆಕ್ಕವನ್ನು ಹೇಗೆ ರೀತಿ ಗೆರೆಗಳನ್ನ ಹಾಕುವುದರ ಮುಖಾಂತರ ಅಂದಿನ ನಾಗರಿಕತೆಗಳಲ್ಲಿ ಕಂಡು ಹಿಡಿಯಲಾಗಿತ್ತು ಅವಶೇಷಗಳ ಮುಖಾಂತರ ಎಂಬುದರ ಬಗ್ಗೆ ನಾವು ಲಿಪಿಯ ಮೊದಲಿನ ಜಾಡನ್ನು, ಲಿಪಿಯ ಉಗಮದ ಬಗ್ಗೆ ನಾವು ತಿಳಿದುಕೊಂಡಿದ್ವಿ. ಮುಂದೆ ಮಾನವನಿಗೆ ಬಿಡುವು ಹೆಚ್ಚಿದಂತೆ ಜೀವನದ ಸೌಕರ್ಯಗಳನ್ನು ವಿಶಿಷ್ಟ ಮೇಧಾಶಕ್ತಿಯಿಂದ ಅಭಿವೃದ್ಧಿಗೊಳಿಸುತ್ತಾ ಹೋದಂತೆ ತನ್ನ ಆಗು ಹೋಗುಗಳನ್ನು, ಸುಖ ದುಃಖಗಳನ್ನು ಕಾವ್ಯರೂಪಕ್ಕೆ ಇಳಿಸುವ ಮಾರ್ಗವನ್ನು ಕಂಡುಕೊಂಡಿರಬೇಕು. ನೋಡಿ, ಮುಂದೆ ಮಾನವನಿಗೆ ಟೈಮ್ ಸಿಕ್ಕಾಗಲೆಲ್ಲ ಏನಾಗಕಾಯ್ತು, ಆತ ತನ್ನ ಜೀವನಕ್ಕೆ ಬೇಕಾಗಿರುವಂತಹ ಸಕಲ ಸೌಕರ್ಯಗಳನ್ನ ತನ್ನ ಬುದ್ಧಿಶಕ್ತಿಯಿಂದ ಅಭಿವೃದ್ಧಿಗೊಳಿಸುತ್ತಾ ಗೊಳಿಸುತ್ತಾ ಏನು ಮಾಡ್ತಾ ಇದ್ದ ಹೋಗಕತ್ತ. ಹೀಗಾಗಿ ತನಗೆ ಬೇಕಾಗಿರುವಂಥ ಆಗು ಹೋಗುಗಳಾಗಿರ್ಬೋದು, ತನ್ನ ಜೀವನದ ಭವನಿಗೆ ಏನೇನು ಬೇಕಲ್ಲ ಅವುಗಳನ್ನೆಲ್ಲವನ್ನು ಅವ ಕಾವ್ಯ ರೂಪಕ್ಕೆ ಇಳಿಸುವಂಥ ಸುಖ ದುಃಖಗಳನ್ನ, ತನ್ನ ಮನಸ್ಸಿನಲ್ಲಿರ್ತಕ್ಕಂಥ ಖುಷಿಯನ್ನಾಗಿರ್ಬೋದು, ನೋವನ್ನಾಗಿರ್ಬೋದು ಕಾವ್ಯ ರೂಪಕ್ಕೆ ಇಳಿಸುವಂಥ ಒಂದು ಮಾರ್ಗವನ್ನು ಅವ ಕಂಡ್ಕೊಂಡ. ಸಾಹಿತ್ಯ ವಿವಿಧ ರೂಪದಲ್ಲಿ ಬೆಳೆದಿರಬೇಕು. ನೋಡಿ, ಸಾಹಿತ್ಯ ಹೆಂಗಪ್ಪ ಅಂತಂದ್ರೆ ಹಲವಾರು ರೂಪಗಳ ಮುಖಾಂತರ ಬೆಳೆದಿರ್ಬೇಕು ಅಂತ ಹೇಳ್ತಾರೆ. ಹೀಗೆ ಸಾಹಿತ್ಯ ಹಲವಾರು ರೂಪಗಳಲ್ಲಿ ಬೆಳೆದಿರ್ತೈತಿ ಅಂತ ಹೇಳ್ತಾರೆ. ಲೆಕ್ಕಪತ್ರಗಳನ್ನಿಡಲು ಉಪಯುಕ್ತವಾದ ಮೂಲ ಲಿಪಿಯನ್ನು ಮತ್ತಷ್ಟು ಪರಿಷ್ಕರಿಸುತ್ತಾ ಸುಂದರವಾದ ಸಾಹಿತ್ಯ ಕೃತಿಗಳನ್ನು ಬರೆದಿಡುವುದನ್ನು ಮಾನವ ಕಲಿತುಕೊಂಡ. ನೋಡಿ, ಮಾನವ ತನ್ನ ಜೀವನದಲ್ಲಿ ಆಗ್ ಆಗು ಹೋಗ್ತಕ್ಕಂತಹ ಪ್ರತಿಯೊಂದು ಆಗು ಹೋಗುಗಳನ್ನ ಏನು ಮಾಡಕತ್ತವ, ಕಾವ್ಯ ರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನು ಪಡ್ಲಿಕತ್ತ. ಅದೇ ರೀತಿಯಾಗಿ ಸಾಹಿತ್ಯದಲ್ಲಿ ಹಲವಾರು ರೂಪಗಳನ್ನ ಕಂಡುಕೊಂಡ. ಅದೇ ರೀತಿಯಾಗಿ ಅವ ಏನು ಮಾಡ, ಲೆಕ್ಕಪತ್ರಗಳನ್ನು ಉಪಯುಕ್ತವಾದಂತಹ ಮೂಲ ಲಿಪಿಯನ್ನು ನಾವು ಕಂಡುಕೊಂಡು ಏನು ಮಾಡಿದ, ಅದರಲ್ಲಿ ಸಾಕಷ್ಟು ತಿದ್ದುಪಡಿಗಳನ್ನು ಮಾಡುವುದು, ಸರಿಪಡಿಸೋದನ್ನು ಮಾಡುವುದು, ಹೀಗೆ ಮಾಡ್ತಾ ಮಾಡ್ತಾ ಹಲವಾರು ಸುಂದರವಾಗಿರುವಂತಹ ಸಾಹಿತ್ಯ ಕೃತಿಗಳನ್ನ ಬರೀಲಿಕ್ಕೆ ಮಾನವ ಕಲಿತ್ಕೊಂಡ.
ಆ ಲಿಪಿಯ ಮೂಲಕ ಪರಂಪರೆಯಿಂದ ಬಂದ ಎಷ್ಟೋ ವಿಷಯಗಳನ್ನು ಬರೆದಿಡಲು ಸಾಧ್ಯವಾಯಿತು ನೋಡ್ರಿ. ಅಂತಹ ಲಿಪಿಯಿಂದ ಏನಾಯ್ತಪ್ಪ ಅಂತಂದ್ರೆ ಮೊದಲಿಂದ ಬಂದಂತಹ ಎಷ್ಟೋ ಲಿಪಿಗಳನ್ನು ಬರೆದಿಡಲಿಕ್ಕೆ ಮಾನವ ಇಲ್ಲಿ ಪ್ರಾರಂಭವನ್ನು ಮಾಡಿದ. ಇದರಿಂದ ನಮಗೇನಾಯಿತು, ಲಿಪಿಯ ಮುಖಾಂತರವೇ ನಮ್ಗೆ ಪರಂಪರಾಗತವಾಗಿ ಬಂದಿರ್ತೈತೆ ಅದು, ಹೌದಾ? ಆ ಲಿಪಿ, ಅಲ್ಲಿ ಲಿಪಿಯ ಉಗಮದ ಬಗ್ಗೆ ನಾಗರಿಕತೆಗಳ ನಾವು ನಾಗರಿಕತೆಯಿಂದ ಬಂದಿರುವಂತಹ ಲಿಪಿಯ ಜಾಡನ್ನು ನೋಡಿದ್ವಿ, ಲಿಪಿಯ ಉಗಮ ನೋಡಿದ್ವಲ್ಲ. ಅದರಿಂದ ಏನಾಯ್ತಪ್ಪ ಅಂದ್ರೆ ಪರಂಪರಾಗತವಾಗಿ ಬಂದಿರುವಂತಹ ಅದೆಷ್ಟೋ ವಿಷಯಗಳನ್ನ ಮಾನವ ಬರೆದಿಡಲು ಪ್ರಯತ್ನವನ್ನು ಕಂಡುಕೊಂಡ. ಜ್ಞಾನ ಭಂಡಾರವಾಯಿತು ನೋಡಿ. ಪ್ರಯತ್ನದಿಂದ ಏನಾಯಿತು, ಆ ಲಿಪಿಯ ಸಹಾಯದಿಂದಲೇ ಹಲವಾರು ಸಾಹಿತ್ಯಿಕ ಕೃತಿಗಳು ಜ್ಞಾನದ ಭಂಡಾರದ ರೂಪುರೇಷೆಯನ್ನು ಪಡೆದುಕೊಂಡವು. ಸಂಸ್ಕೃತಿಯ ಇತಿಹಾಸ ಉಳಿಯಿತು, ಪ್ರಗತಿಪಥ ಸುಗಮವಾಯಿತು ನೋಡಿ. ಹೀಗೆ ಒಳ್ಳೆಯ ರೀತಿಯಾದಂಥ ಒಂದು ಸಂಸ್ಕೃತಿ ಏನಾಯಿತು, ಇತಿಹಾಸವೇ ಸೃಷ್ಟಿಯಾಯಿತು. ಪ್ರಗತಿ ಪಥದತ್ತ ಏನಾಯಿತು, ನಮ್ಮ ಅದು ಸಾಗ್ತಾ ಇತ್ತು. ಕನ್ನಡಕ್ಕೆ ಬಹಳ ಪ್ರಾಚೀನ ಕಾಲದಿಂದಲೂ ಸಂಸ್ಕೃತದ ಪೋಷಣೆ ದೊರೆಯುತ್ತಾ ಬಂದಿದೆ ನೋಡಿ. ನಮ್ಮ ಕನ್ನಡ ಸಾಹಿತ್ಯಕ್ಕೆ ಏನಾಯ್ತಪ್ಪ ಅಂತಂದ್ರೆ ಈಗ ನಿನ್ನೆ ಮೊನ್ನೆದಲ್ಲ, ಪ್ರಾಚೀನ ಕಾಲದಿಂದಲೂ ಕೂಡ ಏನೈತಿ ಅಲ್ಲಿ ಉತ್ತಮವಾದಂಥ ಪೋಷಣೆ ಸಿಗ್ತಾನೆ ಬಂದಿದೆ. ವೈದಿಕ ಹಾಗೂ ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲಿ ವಿವರಿಸಬೇಕೆಂಬ ಅಭಿಲಾಷೆಯಿಂದ ಅನೇಕ ಪಂಡಿತರು ಮತ್ತು ಉತ್ತಮ ಕಾವ್ಯಗಳನ್ನು ರಚಿಸಿದರು ನೋಡಿ. ಹಲವಾರು ಪಂಡಿತರು ಏನು ಮಾಡಿದ್ರಪ್ಪ ಅಂದ್ರೆ ವೈದಿಕ ಮತ್ತು ಜೈನ ಧಾರ್ಮಿಕ ತತ್ವಗಳನ್ನು ಕನ್ನಡದಲ್ಲೇ ಬರಿಬೇಕು, ಕನ್ನಡದಲ್ಲೇ ವಿವರಣೆಯನ್ನು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಆಸಕ್ತಿಯಿಂದ ಕಾವ್ಯಗಳನ್ನು ರಚಿಸಿಕೊಟ್ರು. ಆದರೆ ಅವರಲ್ಲಿ ಅನೇಕರು ಕನ್ನಡವನ್ನು ಸಂಸ್ಕೃತಮಯವನ್ನಾಗಿ ಮಾಡಿಬಿಟ್ರು ನೋಡಿ. ಅದರಲ್ಲಿ ಹಲವಾರು ಜನರು ಏನು ಮಾಡಿಪ್ಪ ಅಂದ್ರೆ ಕನ್ನಡದಲ್ಲಿ ಸಂಸ್ಕೃತ ಪದಗಳನ್ನ ಉಪಯೋಗಿಸ್ಬಿಟ್ರು. ಕನ್ನಡ ಮಾತ್ರ ತಿಳಿದವರಿಗೆ ಅವರ ಕ ರಚನೆ ಕಬ್ಬಿಣದ ಕಡಲೆ ಆಯಿತು ನೋಡಿ. ಕನ್ನಡ ಗೊತ್ತಿದ್ದವ್ರಿಗೆ ಏನಾಯಿತು, ಅದು ಸುಗಮ ಆಯಿತು. ಕನ್ನಡ ಗೊತ್ತಿಲ್ಲದಿದ್ದವ್ರಿಗೆ ಏನಾಯಿತು, ಅದು ಕಬ್ಬಿಣದ ಕಡಲೆ ಆಯಿತು. ಹೀಗಾಗಿ ಕನ್ನಡ ತಿಳಿದವ್ರಿಗೆ ಏನಾಗ್ಬಿಡ್ತು, ನಮ್ಗೆ ಸಡನ್ನಾಗಿ ನಂಗೆ ಅದ್ರ ಬಗ್ಗೆ ನಾಲೆಜ್ ಇದೆ, ನಮ್ಗೆ ಕನ್ನಡ ವಿಷಯದ ಬಗ್ಗೆ ನಮ್ಮ ಪಾಂಡಿತ್ಯ ಇದೆ ಅಂದಾಗ ಅದು ಏನೇ ಬರೆದ್ರು ಕೂಡ, ಅವ್ರು ಏನೇ ಆದರೂ ಕನ್ನಡ ಸಾಹಿತ್ಯಕ್ಕೆ ಏನೇ ಒಂದು ವಾಕ್ಯವನ್ನು ಕೊಟ್ಟರು ಕೂಡ ಅದೇನಾಗ್ಬಿಡ್ತು, ನಮಗೆ ಈಸಿಯಾಗಿ ತಿಳಿದು ಬಿಡ್ತೈತಿ. ಒಂದು ವೇಳೆ ಅದು ನಮ್ಗೆ ಹತ್ರ ಗಂಧ ಗಾಳಿ ಏನು ಗೊತ್ತಿರದೇ ಇದ್ದಾಗ ನಮ್ಗೆ ಏನಾಗ್ಬಿಡ್ತೈತೆ, ಅದು ಟಫ್ ಆಗಿಬಿಡ್ತೈತೆ. ಅಂದ್ರೆ ಅದ್ರ ಬಗ್ಗೆ ನಾಲೆಜ ಇರುವುದಿಲ್ಲ. ಅವರ ಉದ್ದುದ್ದ ವಾಕ್ಯಗಳಲ್ಲಿ ಎಲ್ಲ ಸಂಸ್ಕೃತ ಶಬ್ದಗಳು, ಅಂಥದ್ರಲ್ಲೂ ಕೂಡ ಸಣ್ಣ ಸಣ್ಣದಾಗಿ ಒಂದು ಪದ ಎರಡು ಪದ ಇರಲಿಲ್ಲ, ಅದರಲ್ಲೇ ಹಲವಾರು ಜನರು ಉದ್ದುದ್ದ ವಾಕ್ಯಗಳನ್ನ ರಚಿಸಿದವರೇ ಹೆಚ್ಚು. ಉದ್ದುದ್ದ ವಾಕ್ಯಗಳಲ್ಲಿ ಸಂಸ್ಕೃತ ಪದಗಳು ಇದ್ದಿದ್ದೇ ಹೆಚ್ಚು. ಒಂದು ಪದ ಮಾತ್ರ ಕನ್ನಡದಲ್ಲಿ ಇರುತ್ತಿತ್ತು ನೋಡ್ರಿ. ಅಲ್ಲಿಗೊಂದು ಇಲ್ಲಿಗೊಂದು ಮಾತ್ರ ಏನಿತ್ತು ಕನ್ನಡ ಪದ ಇರ್ತಾ ಇದ್ವು. ಇಂಥ ಪರಿಸ್ಥಿತಿಯನ್ನು ಗಮನಿಸಿ ಹನ್ನೆರಡನೇ ಶತಮಾನದ ನಯಸೇನ ಕವಿ ಹೀಗೆ ಹಲವಿದ ನೋಡ್ರಿ. ಇಂತಹ ಪರಿಸ್ಥಿತಿಯನ್ನು ಕಂಡುಕೊಂಡಂತಹ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂತಹ ಕವಿ ಯಾರು, ನಯಸೇನ ಒಂದು ಮಾತನ್ನು ಹೇಳ್ತಾರ. ಈ ಪದ್ಯವನ್ನು ನೀವು ಏನು ಮಾಡುವ, ಒಂಬತ್ತನೇ ತರಗತಿಯ ಕನ್ನಡ ನಾಡು ನುಡಿ ಪದ್ಯದಲ್ಲೂ ಕೂಡ ಒಂದ್ಸಲ ಕೇಳ್ತೀರಿ, ಇಲ್ಲಿ ಕೊಟ್ಟಿದಾರ ನೋಡೋಣ ಬನ್ನಿ. ಸಕ್ಕದಂ ಪೆಳೊಡೆ ನೆರೆ ಸಕ್ಕದಂ ಪೆಳ್ಗೆ ಶುದ್ಧ ಕನ್ನಡದೊಳು ತಂದಿಕ್ಕುದೇ ಸಕ್ಕದಂಗಳ ತಕ್ಕುದೇ ಬೆರಸಲ್ಕೆ ಕೃತಮಂ ತೈಲಮಂ. ನೋಡಿ, ನಮಗೆ ತುಪ್ಪವೂ ಬೇಕು, ಎಣ್ಣೆಯೂ ಬೇಕು, ಸಂಸ್ಕೃತವೂ ಬೇಕು, ಕನ್ನಡವೂ ಬೇಕು, ಆದರೆ ಎಣ್ಣೆ ತುಪ್ಪದ ಆಸ್ವಾದ ಮಿಶ್ರಣ ಬೇಡ ಎಂಬುದು ನಯಸೇನನ ಅಭಿಮತ. ನೋಡಿ, ಈಗ ನಾವು ಹೆಂಗೆ ಹೇಳ್ತಾರಪ್ಪ ಅಂತಂದ್ರೆ, ನಾವು ಹೇಳಬೇಕಾಗಿರುವಂತಹ ವಿಷಯವನ್ನು ಅಥವಾ ಬರಿಬೇಕಾಗಿರುವ ವಿಷಯವನ್ನು ಕನ್ನಡದಲ್ಲಿ ಬರೆದ್ರೆ ಮಾತ್ರ ಸುಲಭ, ಸಂಸ್ಕೃತದಲ್ಲಿ ಬರೆದ್ರೆ ಮಾತ್ರ ಅದು ಸುಲಭ. ಶುದ್ಧ ಕನ್ನಡದೊಳಗೆ ನಾವು ಬರೆದ್ರೆ ಅದು ಎಲ್ಲರಿಗೂ ಅರ್ಥವಾಗ್ತದೆ, ಶುದ್ಧ ಸಂಸ್ಕೃತ ಬರೆದ್ರೂ ಕೂಡ ಅದು ಅರ್ಥವಾಗ್ತದೆ. ಈ ಕನ್ನಡದಲ್ಲಿ ಸಂಸ್ಕೃತ, ಸಂಸ್ಕೃತದಲ್ಲಿ ಕನ್ನಡ ತಂದಿಟ್ರೆ ಏನಾಗತ್ತೆ, ಅದು ಗೊಂದಲಮಯಕ ಅದು ಉಂಟಾಗ್ತತಿ. ಬರೀಬೇಕಾದ್ರೂ ಆಯಿತು, ಹೇಳಬೇಕಾದ್ರೂ ಆಯಿತು. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ, ಅದರ ಬದಲು ಸಕ್ಕದವನ್ನು ಕನ್ನಡದಲ್ಲಿ ಕಬ್ಬದಲ್ಲಿ ತಂದಿಕ್ಕಿದ್ರೆ ಎಣ್ಣೆಗೆ ತುಪ್ಪ ಬೆರೆಸಿದಂತ ಆಗ್ತತಿ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ತೈಲ ಮತ್ತು ತುಪ್ಪವನ್ನು ಒಂದೇ ಮಿಶ್ರಣದಲ್ಲಿ ನಾವು ಏನಾರು ಬೆರೆಸಿದ್ರೆ ಹೆಂಗಾಗತ್ತೆ ಅದು, ಹೌದಾ? ಹೀಗಾಗಿ ನಮಗೆ ಏನು, ನಾವು ತುಪ್ಪನೂ ಬೇಕು, ಎಣ್ಣೆಯೂ ಬೇಕು, ಹಾಗೆ ನಮ್ಮ ಸಂಸ್ಕೃತನೂ ಬೇಕು ಮತ್ತು ಕನ್ನಡವೂ ಬೇಕು. ಆದರೆ ಎಣ್ಣೆ ತುಪ್ಪದ ಆಸ್ವಾದ ಏನೈತಲ್ಲ, ಸ್ವಾದ ಏನೈತಲ್ಲ, ಅದು ಮಿಶ್ರಣ ಬೇಡ ಅಂತ ಹೇಳ್ತಾರೆ. ಒಂದು ವೇಳೆ ಅದೇ ರುಚಿ ಇರಂಗಿಲ್ಲ. ಎರಡು ತುಪ್ಪ ಮತ್ತು ಎಣ್ಣೆಯನ್ನು ಮಿಶ್ರಣ ಮಾಡಿದ್ರೆ ರುಚಿ ಕೊಡತ್ತಾ ಅಡುಗೆ? ಇಲ್ಲಲ್ಲ. ಹಾಗೆ ಕೂಡ ಸಂಸ್ಕೃತ ಮತ್ತು ಕನ್ನಡವನ್ನು ನಾವು ಮಿಶ್ರಣ ಮಾಡಿದರೆ ಏನಾಗುತ್ತೆ, ನಮ್ಗೆ ರುಚಿ ಕೊಡತ್ತಾ? ಇಲ್ಲ. ಅದೇ ರೀತಿಯಾಗಿ ಅದರಲ್ಲಿ ಆಸ್ವಾದ ಬೇಡ ಅಂಥೇಳಿ ನಯಸೇನ ನೋಡಿ ಎಷ್ಟು ಅಭಿಮತವಾಗಿ ಹೇಳ್ತಾರಪ್ಪ ಅಂತಂದ್ರೆ, ನಮ್ಗೆ ಕನ್ನಡದಲ್ಲಿ ಸಂಸ್ಕೃತದಲ್ಲಿ ನಮ್ಗೆ ಯಾವುದ್ರಲ್ಲಿ ನಮ್ಮ ಕಾವ್ಯ ರಚಿಸಿದ್ರು ಓಕೆನೆ, ಹೌದಾ? ಅದ್ರಲ್ಲಿ ನಮ್ಮ ಕನ್ನಡದಲ್ಲಿ ರಚಿಸಿದ್ರೆ ನಮ್ಗೆ ಸುಲಭವಾಗಿ ತಿಳಿಯುವಂಥದ್ದೇ, ಸಂಸ್ಕೃತದಲ್ಲಿ ರಚಿಸಿದ್ರು ನಮ್ಗೆ ತಿಳಿಯುವಂಥದ್ದೇ. ಹಾಗೆ ಸಂಸ್ಕೃತದಲ್ಲಿ ಕನ್ನಡವನ್ನು, ಕನ್ನಡದಲ್ಲಿ ಸಂಸ್ಕೃತವನ್ನು ತರುವುದು. ಸೊ ಉದ್ದುದ್ದವಾಗಿರುವಂತಹ ವಾಕ್ಯಗಳನ್ನ ಸಂಸ್ಕೃತದಲ್ಲಿ ರಚಿಸಿ ಅಲ್ಲಿಗೊಂದು ಇಲ್ಲಿಗೊಂದು ಮಾತ್ರ ಕನ್ನಡ ಪದವನ್ನು ಕ್ರಿಯಾಪದ ಹೇಗೆ ಬಳಸ್ ಬಳಸ್ತೀವಲ್ಲ ಆ ರೀತಿಯಾಗಿ ಕನ್ನಡವನ್ನು ಬಳಸೋದು ಬೇಡ ಅಂತ ಹೇಳ್ತಾರೆ. ಅದಕ್ಕಾಗಿ ಎಣ್ಣೆ ಮತ್ತು ತುಪ್ಪದ ಮಿಶ್ರಣ ಬೇಡ, ಕನ್ನಡದಲ್ಲಿ ನಾವು ಶುದ್ಧವಾದಂತಹ ಕಾವ್ಯಗಳನ್ನ ರಚನೆ ಮಾಡೋಣ ಅಂಥೇಳಿ ಹೇಳ್ತಾರೆ. ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ನೋಡ್ರಿ, ಹಲವಾರು ಕವಿಗಳೇನು ಹೇಳ್ತಾರ, ನಮ್ಮ ಕನ್ನಡ ಭಾಷೆ ಇನ್ನಷ್ಟು ಅಭಿವೃದ್ಧಿ ಹೊಂದಬೇಕು, ಅಭಿವೃದ್ಧಿ ಪಥದತ್ತ ಸಾಗಬೇಕು ಅಂತಂದ್ರೆ ಕನ್ನಡ ಪದಗಳ ಬಳಕೆ ಏನಾಗಬೇಕು, ಹೆಚ್ಚಾಗ್ತಾನೆ ಹೋಗಬೇಕು. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ನೋಡಿ, ಅಂಥವರ ಧ್ವನಿಯಿಂದ ಏನಾಯ್ತಪ್ಪ, ಅಂಥರ ಮಾತಿನಿಂದ ಕನ್ನಡದ ವೀಣೆ ಇನ್ನಷ್ಟು ಮೃದುವಾಗಿ ಮಧುರವಾಗಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮುಂದೆ ಬಸವೇಶ್ವರ, ಅಲ್ಲಮ ಪ್ರಭುಗಳಂತಹ ಶರಣ್ಯವರೆಣ್ಯರು, ಚಾಮರಸ, ಕುಮಾರವ್ಯಾಸರಂತಹ ಕವಿಪುಂಗವರು, ಪುರಂದರದಾಸ, ಕನಕದಾಸರಂತಹ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ನೋಡಿ, ಹೌದಾ? ಬಸವೇಶ್ವರ, ಅಲ್ಲಮ ಪ್ರಭುಗಳಂತಹ ಶರಣ್ಯರ ಶರಣರು ಏನು ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ಕನ್ನಡದಲ್ಲೇ ಹಲವಾರು ಕ ಇವುಗಳನ್ನ ವಚನಗಳನ್ನ ರಚಿಸಿಕೊಟ್ರು. ಚಾಮರಸ ಆಗಿರ್ಬೋದು, ಕುಮಾರವ್ಯಾಸರ ಆಗಿರ್ಬೋದು, ಆಮೇಲೆ ಗದುಗಿನ ಭಾರತ ಅಂತೇಳಿ ಕೃತಿ ಇದೆ. ಹೀಗೆ ಹಲವಾರು ಕೃತಿಗಳನ್ನು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅದರಲ್ಲಿ ಪುರಂದರದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಹೌದಾ? ರಾಮದಾನ ಚರಿತ್ರೆ, ನಳಚರಿತ್ರೆ, ಇವು ಕನಕದ ಹರಿಭಕ್ತಿ ಸಾರ, ಇವೆಲ್ಲ ಕನಕದಾಸರ ಕೃತಿಗಳು. ಹೀಗಾಗಿ ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ತಮಗೆ ತಮ್ಮ ದಾಸ ಸಾಹಿತ್ಯದ ಮುಖಾಂತರ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಹಲವಾರು ಕೊಡುಗೆಗಳನ್ನು ಎಲ್ಲರೂ ವಚನ ಸಾಹಿತ್ಯ ಆಗಿರ್ಬೋದು, ದಾಸ ಸಾಹಿತ್ಯ ಆಗಿರ್ಬೋದು, ಅವರು ತಮ್ಮ ದಾ ಏನು ಮಾಡಿದ್ರು, ನಮ್ಮ ಕನ್ನಡ ಸಾಹಿತ್ಯಕ್ಕೆ ಹಲವಾರು ಕೊಡುಗೆಗಳನ್ನ ನೀಡಿದರು.
ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು ನೋಡ್ರಿ. ಅವರು ತಮ್ಮ ಜೀವನ ದಿನನಿತ್ಯದಲ್ಲಿ ನಡೀತಾ ಇರುವಂತಹ ಪ್ರತಿಯೊಂದು ಅನುಭವದ ಮಾತುಗಳನ್ನ ಏನು ಮಾಡಿದ್ರು, ಸಹಜವಾಗಿ ಸುಂದರವಾಗಿ ಎಲ್ಲರಿಗೂ ಅರ್ಥವಾಗುವಂತಹ ಭಾಷೆಗಳಲ್ಲಿ ಎಲ್ಲರ ಮನಸ್ಸು ಮುಟ್ಟಬೇಕು, ಎಲ್ಲರ ಹೃದಯ ತುಂಬುವಂತೆ ಅವ್ರು ಏನು ಮಾಡಿದ್ರು, ಅಭಿವ್ಯಕ್ತಿನ ಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡು ಗೊಂಡುದರಿಂದ ಅದು ಸುಲಿದ ಬಾಳೆಯ ಹಣ್ಣಿನಂತೆ, ಚಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಅಳಿದ ಹಾಲಿನಂತೆ ಸುಲಭವೂ ರುಚಿಯುಳ್ಳದ್ದು ಆಗಿದೆ ಎಂದು ಕವಿ ಮಹಾಲಿಂಗರಂಗ ಉದ್ಘೋಷಿಸಲು ಸಾಧ್ಯವಾಯಿತು ನೋಡ್ರಿ. ನಮ್ಮ ಭಾಷೆ ಈಗ ಹಲವಾರು ಜನರ ಪ್ರಯತ್ನದಿಂದ ಏನಾಯ್ತಪ್ಪ, ಅದು ಸುಲಿದ ಬಾಳೆ ಹಣ್ಣಿನಂತೆ. ಸುಲಿದ ಬಾಳೆಹಣ್ಣು ಕೈಲಿ ಕೊಟ್ಟರೆ ನಾವು ಎಷ್ಟು ಬೇಗ ತಿಂತೀವಲ್ಲ, ಅದೇ ರೀತಿ ಸುಲಿದ ಬಾಳೆಹಣ್ಣಿನಂತೆ, ಚಿಗುರು ತೆಗೆದ ಕಬ್ಬಿನಂತೆ. ಕಬ್ಬಿನ ಕಬ್ಬನ್ನು ನಾವು ತಿನ್ಬೇಕಾದ್ರೆ ಕಬ್ಬಿನ ಮೇಲಿನ ಇರ್ತಕ್ಕಂತಹ ಚರ್ಮ ಏನಿರುತ್ತೆ, ಎಷ್ಟೊಂದು ದಿಪ್ಪಾಗಿರುತ್ತಲ್ವ, ಅದನ್ನು ಸಿಪ್ಪೆಯನ್ನು ತೆಗೆದುಕೊಟ್ರೆ ಬೇಗ ಬೇಗ ತಿಂದ್ಬಿಡ್ತೀವಿ. ಉಷ್ಣ ಅಳಿದ ಹಾಲಿನಂತೆ ಏನಾಗ್ಬಿಟ್ಟಪ್ಪ ಅಂತಂದ್ರೆ ನಮಗೆ ರುಚಿ, ನಮಗೆ ಸ್ವಾದ ಬರ್ಲಿಕ್ಕಾಯ್ತು. ನಮಗೆ ಹೇಗೆ ಅಡುಗೆ ಮಾಡ್ಬೇಕಾದ್ರೆ ಹೇಗೆ ರುಚಿಯಾಗಿರುವಂತಹ ಅಡುಗೆಯನ್ನು ಮಾಡಿದ್ರೆ ಹೇಗೆ ನಮ್ಮ ಬಾಯಿಗೆ ಸ್ವಾದವನ್ನು ಕೊಡುತ್ತಲ್ಲ, ಅದೇ ರೀತಿ ಎಲ್ಲರ ಪ್ರಯತ್ನದಿಂದ ನಮ್ಮ ಕನ್ನಡ ಭಾಷೆ ಇನ್ನಷ್ಟು ಅಭಿವೃದ್ಧಿಯನ್ನು ಹೊಂದಿತ್ತು ಅಂಥೇಳಿ ಕವಿ ಮಹಾಲಿಂಗರಂಗರು ಏನು ಹೇಳ್ತಾರೆ, ಸುಲಿದ ಬಾಳೆಯ ಹಣ್ಣಿನಂತೆ, ಚಿಗುರು ತೆಗೆದ ಕಬ್ಬಿನಂತೆ, ಉಷ್ಣ ಹಳಿದ ಹಾಲಿನಂತೆ ಅಂಥೇಳಿ ಅದು ರುಚಿಯಾಗಿತ್ತಪ್ಪ ಅಂತೇಳಿ ಹೇಳ್ತಾರೆ. ಒಂದು ಭಾಷೆ ಅನ್ಯ ಭಾಷೆಯಿಂದ ಏನನ್ನು ಎರವಲಾಗಿ ತೆಗೆದುಕೊಳ್ಳಬಾರದೆಂದು ಯಾರು ತಿಳಿಯಲಾಗ ನೋಡ್ರಿ. ಒಂದು ಭಾಷೆ ಬೇರೆ ಭಾಷೆಯಿಂದ ಏನಂತ ಎರವಲು ತೆಗೆದುಕೊಳ್ಳಬಾರ್ದು ಅಂತ ಹೇಳಿ ಯಾರೂ ತಿಳಿಯಲಾಗಲಿಲ್ಲ. ನೆರೆಹೊರೆಯ ಭಾಷೆಗಳಲ್ಲಿ ಕೊಡು ಕೊಡುಗೆಯ ವ್ಯವಹಾರ ನಡೆದೇ ನಡೆಯುತ್ತದೆ, ನಡೆಯಲೇಬೇಕು ನೋಡಿ. ಅಕ್ಕಪಕ್ಕದಲ್ಲಿರ್ತಕ್ಕಂಥ ಭಾಷೆಗಳು ಕೊಡೋದು ತಗೊಳ್ಳೋದು ವ್ಯವಹಾರ ಇದ್ದಿದ್ದೇ, ಅದು ಸಹಜವಾಗಿದ್ದಿದ್ದೇ, ಅದು ಸಜೀವ ಭಾಷೆಯ ಲಕ್ಷಣ. ಅದು ಯಾವುದಾದ್ರೂ ಸಹಜವಾದಂಥ ಒಂದು ಭಾಷೆಯ ಲಕ್ಷಣ. ಆದರೆ ಸ್ವೀಕರಿಸುವಾಗ ತನ್ನತನವನ್ನು ಕಳೆದುಕೊಳ್ಳದಂತೆ ಕಾಪಾಡಿಕೊಳ್ಳಬೇಕು ನೋಡ್ರಿ. ಕೊಡೋದು ತಗೊಳ್ಳೋದು ಇದ್ದಿದ್ದೇನೆ ವ್ಯವಹಾರ, ಆದರೆ ನಾವು ಸ್ವೀಕರಿಸುವಾಗ ಐತಲ್ಲ, ಅವಾಗ ತನ್ನತನವನ್ನು ಕಾಪಾಡಿಕೊಳ್ಳೋದು ತುಂಬ ಇಂಪಾರ್ಟೆಂಟು, ತುಂಬ ಮಹತ್ವದ್ದು ಅಂತ ಹೇಳ್ತಾರೆ ಕವಿಗಳು. ಹಿಂದೆ ಸಂಸ್ಕೃತ ಪ್ರಾಕೃತ ಭಾಷೆಗಳಿಂದ ತತ್ಸಮ ತದ್ಭವಗಳಾಗಿ ಅನೇಕ ಶಬ್ದಗಳನ್ನು ಕನ್ನಡ ತನ್ನಲ್ಲಿ ಅಳವಡಿಸಿಕೊಂಡಿದೆ ನೋಡ್ರಿ. ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳಿಂದ ತತ್ಸಮ ಮತ್ತು ತದ್ಭವ ಪದಗಳನ್ನು ನಾವು ನೋಡಿದ್ದೀವಿ. ಈಗ ಈ ಕನ್ನಡ ತನ್ನಲ್ಲಿ ಅಳವಡಿಸಿಕೊಂಡೈತಿ. ಮಹಮ್ಮದೀಯರ ಆಳ್ವಿಕೆಯ ಅವಧಿಯಲ್ಲಿ ಪರ್ಷಿಯನ್ ಭಾಷೆಯಿಂದ ಅನೇಕ ಶಬ್ದಗಳು ಕನ್ನಡಕ್ಕೆ ಬಂದ್ವಿ ನೋಡ್ರಿ. ಮಹಮ್ಮದೀಯರ ಆಳ್ವಿಕೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಅವರ ಭಾಷೆ ಯಾವುದು? ಪರ್ಷಿಯನ್ ಆಗಿತ್ತು. ಪರ್ಷಿಯನರ ಆ ಭಾಷೆಯಿಂದ ಏನಾಯ್ತು, ನಮಗೆ ಹಲವಾರು ಶಬ್ದಗಳು ನಮ್ಮ ಕನ್ನಡಕ್ಕೆ ಬಂದವ. ಉದಾಹರಣೆ ದಿವಾನ, ಸರ್ಕಾರ, ಮುನಸಿ, ಸರದಾರ, ದವಲತು, ಮುಸಾಫರ್, ಕಚೇರಿ, ಸುಬೇದಾರ್, ಅಮಲ್ದಾರ್, ತಹಸೀಲ್ದಾರ್ ಇತ್ಯಾದಿ ಆಡಳಿತಕ್ಕೆ ಸಂಬಂಧಪಟ್ಟ ಪಾರಿಭಾಷಿಕ ಶಬ್ದಗಳು ಕನ್ನಡ ನುಡಿ ಬೊಕ್ಕಸವನ್ನು ಸೇರಿಕೊಂಡಿವೆ ನೋಡ್ರಿ. ಈಗ ಮ ಪರ್ಷಿಯನ್ ಭಾಷೆಯಿಂದ ಬಂದಿರುವಂತಹ ಪದಗಳ್ಯಾವು? ದಿವಾನ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಮುನಸಿ ಆಗಿರ್ಬೋದು, ಸರದಾರ, ದೌಲತು, ಮುಸಾಫರ್ ಆಗಿರ್ಬೋದು, ಕಚೇರಿ, ಸುಬೇದಾರ್, ಅಮಲ್ದಾರ್, ತಹಸೀಲ್ದಾರ್. ಹೌದಾ? ಇಂದಿಗೂ ಕೂಡ ಇವೇನು ಜನಮನೆಯನ್ನು ಪಡೆದುಕೊಂಡಿರುವಂಥ ಪದಗಳೇ. ಹೌದಾ? ಸರ್ಕಾರ ಅನ್ನೋದು ಇದನ್ನು ಜಾರಿಯಲ್ಲಿದೆ, ತಹಸೀಲ್ದಾರ್ ಅನ್ನುವಂಥ ಜಾರಿಯಲ್ಲಿ, ಹೀಗೆ ಹಲವಾರು ಪದಗಳು ಏನಾಗ್ಯಾವ ನಮ್ಮ ಕನ್ನಡದ ನುಡಿ ಬೊಕ್ಕಸವನ್ನು ಸೇರ್ಕೊಂಡಾವ.
ಹಾಗೆ ಅಲ್ಪಸಂಖ್ಯಾತ ಇಂಗ್ಲೀಷ್ ಶಬ್ದಗಳು ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟಿವೆ ನೋಡಿ. ಅಸಂಖ್ಯಾತ ಭಾಷೆಗಳು ಕೂಡ, ಇಂಗ್ಲೀಷ್ ಶಬ್ದಗಳು ಕೂಡ ಏನಾಗ್ಯಾವ, ನಮ್ಮ ಕನ್ನಡಕ್ಕೆ ಬಂದು ಹಾಸುಹೊಕ್ಕಾಗ್ಯಾವ. ಉದಾಹರಣೆ ಯಾವಪ್ಪ ಅಂತಂದ್ರೆ, ಹಾಗೆಯೇ ಅಸಂಖ್ಯಾತ ಇಂಗ್ಲೀಷ್ ಶಬ್ದಗಳು ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ವಿ ನೋಡಿ. ಅದೇ ರೀತಿಯಾಗಿ ನಮ್ಮ ಕನ್ನಡದ ಅಸಂಖ್ಯಾತ ಭಾಷೆಗಳು ಕೂಡ ಏನಾಗ್ಯಾವಪ್ಪ ಅಂತಂದ್ರೆ ಅಸಂಖ್ಯಾತ ಹಾಗೆ ಅಸಂಖ್ಯಾತ ಇಂಗ್ಲೀಷ್ ಶಬ್ದಗಳು ಕನ್ನಡದ ಉಡುಪನ್ನು ಧರಿಸಿ ಒಳಗೆ ಬಂದು ಬಿಟ್ಟು ನೋಡಿ. ಯಾವ ರೀತಿಯಾಗಿ ಪರ್ಷಿಯನ್ ಭಾಷೆಗಳು ಕನ್ನಡಕ್ಕೆ ಸೇರ್ಕೊಂಡವಲ್ಲ, ಅದೇ ರೀತಿಯಾಗಿ ಇಂಗ್ಲೀಷ್ ಶಬ್ದಗಳು ಕೂಡ ಏನಾಗ್ಯಾವ, ನಮ್ಮ ಕನ್ನಡಕ್ಕೆ ಬಂದು ಸೇರ್ಕೊಂಡವ. ಯಾವ್ಯಾವಪ್ಪ ಅಂದ್ರೆ ರೈಲು, motor, hotel, office, school, cinema, radio, ಆಸ್ಪತ್ರೆ, ಕೋರ್ಟು, ಡಿಕ್ರಿ, ಲೈಟು ಮೊದಲಾದವು ನಮ್ಮೆಲ್ಲರ ಮನೆ ಮಾತಾಗಿವೆ ನೋಡಿ. ಇವೆಲ್ಲ ಇಂಗ್ಲೀಷ್ ಪದಗಳು. ಯಾವ್ಯಾವು? ರೈಲು, ಮೋಟಾರ್ ಆಗಿರ್ಬೋದು, hotel, office, school, cinema, radio, ಆಸ್ಪತ್ರೆ, ಕೋರ್ಟು, ಡಿಕ್ರಿ, ಲೈಟು ಇವೆಲ್ಲ ಈಗಂತೂ ಜನಸಾಮಾನ್ಯ ಭಾಷೆಗಳು ಹೌದಾ, ಪ್ರತಿಯೊಂದು ಮನೆ ಮನೆ ಮಾತುಗಳೇ ಇವೆಲ್ಲ. ಪೋರ್ಚುಗೀಸಿನಿಂದ ಬಟಾಟೆ, ಅನಾನಸು, ಜಂಗಾಲ್ ಮುಂತಾದ ಕೆಲವು ಸ್ವಾರಸ್ಯ ಪದಗಳು ಆಗಮಿಸಿವೆ ನೋಡಿ. ನಮ್ಮ ಕನ್ನಡ ಭಾಷೆ ಹೇಗಲ್ವಾ, ಎಲ್ಲವನ್ನೂ ಕೂಡ ಒಳಗೊಂಡೈತಿ. ಅಷ್ಟೊಂದು ವಿಶಾಲಮಯವಾಗಿರುವಂತಹ ಒಳ್ಳೆಯ ಹೃದಯ ಒಳಗೊಂಡಿರುವಂತಹ ನಮ್ಮದು ಕನ್ನಡ ಭಾಷೆ. ಇವೆಲ್ಲ ಅನ್ಯ ದೇಶಗಳ ವಿಚಾರವಾಯ್ತು ನೋಡ್ರಿ. ಇವೆಲ್ಲ ಏನಿದು ಪರ್ಷಿಯನ್ ಆಗಿರ್ಬೋದು, ಆಮೇಲೆ ಇಂಗ್ಲೀಷ್ ಆಗಿರ್ಬೋದು, ಇವೆಲ್ಲ ಪೋರ್ಚುಗೀಸ್ ಭಾಷೆ, ಇವೆಲ್ಲ ಅನ್ಯ ದೇಶಗಳ ವಿಚಾರ ಆಯಿತು. ಇನ್ನು ಕನ್ನಡ ನೆರೆಯವರಿಂದ ಬಂದಿರುವ ಎರವುಗಳುಂಟು ನಾವು ನೋಡಿ. ಇನ್ನು ಕನ್ನಡದಿಂದ ಬಂದಿರುವಂಥ ಕೆಲವೊಂದು ಪದಗಳದಾವ. ಕನ್ನಡ ನಾಡಿನ ಎಲ್ಲೆಗಳಲ್ಲಿ ಕೆಲವೆಡೆ ತಮಿಳು, ತೆಲುಗು, ಮಲಯಾಳಂ, ಮರಾಠಿಗಳನ್ನಾಡುವ ಜನರಿರುವುದು ಸರಿ ನೋಡಿ. ಕನ್ನಡ ನಾಡಿನ ಎಲ್ಲೆಗಳಿಗೆ ಗಡಿಭಾಗಗಳಲ್ಲಿ ನೋಡ್ಬೋದು ನೀವು, ತಮಿಳನ್ನು ಮಾತಾಡ್ತಾರ, ಕೆಲವೊಂದು ಕಡೆ ತೆಲುಗನ್ನು ಮಾತಾಡ್ತಾರ, ಮಲಯಾಳಂ ಮಾತಾಡ್ತಾರ, ಮರಾಠಿ ಮಾತಾಡೋದು ನಾವೆಲ್ಲ ಕಡೆ ನೋಡಿರ್ಬೋದು. ಅಂಥ ಗಡಿ ಪ್ರದೇಶಗಳನ್ನ ದ್ವಿಭಾಷಾ ಪ್ರದೇಶಗಳೇನೋ ನೋಡಿ. ಅಂಥ ಪ್ರದೇಶಗಳಲ್ಲಿ ಕನ್ನಡನೂ ಮಾತಾಡ್ತಾರೆ, ತೆಲುಗುನು ಮಾತಾಡ್ತಾರೆ, ತಮಿಳು ಮಾತಾಡ್ತಾರೆ, ಕನ್ನಡ ಮಾತಾಡ್ತಾರೆ. ಹಾಗಾಗಿ ಅವರೆಲ್ಲ ಅವ್ರು ತಮಿಳು, ಮಲಯಾಳಮ, ಮರಾಠಿ ಮಾತನಾಡುವ ಜನರು ಇರುವಂತಹ ಪ್ರದೇಶಗಳನ್ನ ನಾವೇನಂತೀವಿ, ಅಂತಹ ಗಡಿ ಪ್ರದೇಶಗಳನ್ನು ದ್ವಿಭಾಷಾ ಪ್ರದೇಶಗಳಂತೆ ಕರೀತಾರೆ. ಅಲ್ಲಿ ಸಾಮಾನ್ಯ ಜನರಿಗೆ ಎರಡೆರಡು ಭಾಷೆಗಳು ಬರುತ್ತಿರುತ್ತವೆ ನೋಡಿ. ಅಂತಹ ಸಾಮಾನ್ಯ ಜನರಿಗೆ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ಎರಡೆರಡು ಭಾಷೆಗಳು ಬರ್ತಿರ್ತಾವ. ಕಾಸರಗೋಡಿನಲ್ಲಿರುವ ಕನ್ನಡಿಗರಿಗೆ ಮಲಯ ಮಲಯಾಳದ ವ್ಯವಹಾರ ಜ್ಞಾನವಿರುತ್ತದೆ ನೋಡಿ. ಕಾಸರಗೋಡಿನಲ್ಲಿರ್ತಕ್ಕಂತಹ ಕನ್ನಡಿಗರಿಗೆ ಅಲ್ಲಿಯ ಭಾಷೆ ಜ್ಞಾನ ಇರ್ತೈತಿ, ಮಲಯಾಳದ ಭಾಷೆ ಜ್ಞಾನ ಇರ್ತೈತಿ. ಅಲ್ಲಿರುವ ಮಲಯಾಳಿಗಳಿಗೆ ಕನ್ನಡದ ವ್ಯವಹಾರ ಜ್ಞಾನ ಇರ್ತೈತಿ. ಅಲ್ಲಿ ಅವರಿಗೆ ಇಲ್ಲಿ ಭಾಷೆ ಗೊತ್ತಿರತ್ತ, ಇಲ್ಲಿ ಅವರಿಗೆ ಅಲ್ಲಿ ಭಾಷೆ ಗೊತ್ತಿರತ್ತ. ಹಾಗೆಯೇ ಬಳ್ಳಾರಿ, ಅನಂತಪುರ ಜಿಲ್ಲೆಗಳ ಗಡಿಯಲ್ಲಿರುವ ಜನತೆಗೆ ಕನ್ನಡ, ತೆಲುಗು ಎರಡೂ ಬರುವುದು ನೋಡಿ. ಹಾಗೆ ಬಳ್ಳಾರಿ ಮತ್ತು ಅನಂತಪುರ ಜಿಲ್ಲೆಯಲ್ಲಿರ್ತಕ್ಕಂತಹ ಗಡಿ ಭಾಗದಲ್ಲಿರ್ತಕ್ಕಂತಹ ಪ್ರದೇಶದಲ್ಲಿರ್ತಕ್ಕಂಥ ಏನು ಜನರದಲ್ಲ ಅವರಿಗೆ ಕನ್ನಡ ಭಾಷೆನೂ ಬರುತ್ತೆ, ತೆಲುಗು ಭಾಷೆನೂ ಬರುತ್ತೆ. ಸ್ವಾಭಾವಿಕವಾಗಿ ಗಡಿ ಜನರ ವ್ಯವಹಾರ ಸಂಪರ್ಕಗಳಿಂದ ನೆರೆ ಮಾತುಗಳಲ್ಲಿ ಕೊಳು ಕೊಡುಗೆ ನಡೆಯುತ್ತಲೇ ಇರುತ್ತೆ ನೋಡಿ.
ಗಡಿ ಭಾಗದಲ್ಲಿ ವಾಸ ಮಾಡ್ತಕ್ಕಂತಹ ಏನು ಜನರು ಅದಾರಲ್ಲ, ಅಲ್ಲಿ ಜನರ ಸಂಪರ್ಕ ಏನಿರ್ತದಲ್ಲ, ವ್ಯವಹಾರ ಮಾಡುವ ದೃಷ್ಟಿಕೋನದಿಂದ ಅವರು ಎರಡೆರಡು ಭಾಷೆಗಳನ್ನ ಮಾತಾಡ್ತಿರ್ತಾರೆ. ಹೀಗಾಗಿ ಎರಡೆರಡು ಭಾಷೆಗಳನ್ನ ಮಾತನಾಡುವಂಥ ಸಂದರ್ಭದಲ್ಲಿ ವ್ಯವಹಾರ ಮಾಡೋದು, ಕೊಡೋದು, ತಗೋದು ಸಹಜವಾಗಿ ಇರುತ್ತೆ. ಇದರಿಂದ ಕನ್ನಡವು ಅದರ ನೇರ ನುಡಿಗಳು, ಪರಸ್ಪರ ಎರವುಗಳಿಂದ ಅಭಿವೃದ್ಧಿ ಹೊಂದುತ್ತಲಿವೆ. ಹೀಗಾಗಿ ಕನ್ನಡ ಅನ್ನೋದೇನೈತಪ್ಪ ಅಂದ್ರೆ, ಹೀಗಾಗಿ ಎರಡೆರಡು ಭಾಷೆಗಳನ್ನ ಮಾತನಾಡುವುದರಿಂದ ಏನೈತೆ, ಪರಸ್ಪರ ಕೊಡೋದು ತೆಗೆದು ಇರುವುದರಿಂದ ಅಭಿವೃದ್ಧಿ ಹೊಂದಾಕತೈತಿ. ಭಾಷೆಯಲ್ಲಿದ್ದ ಸಾಮಗ್ರಿಯನ್ನು ಉಪಯೋಗಿಸಿಕೊಂಡು ಭಾಷಾಭಿವೃದ್ಧಿಯನ್ನು ಮಾಡುವ ಇನ್ನೊಂದು ವಿಧಾನ ನುಡಿಗಟ್ಟುಗಳಿಗೆ ಸೇರಿದುದು. ನೋಡಿ, ಭಾಷೆಯಲ್ಲಿರ್ತಕ್ಕಂತಹ ಸಾಮಗ್ರಿಗಳನ್ನು ಉಪಯೋಗವನ್ನು ಮಾಡಿಕೊಂಡು ಭಾಷೆಯನ್ನು ಇನ್ನಷ್ಟು ಅಭಿವೃದ್ಧಿ ಮಾಡಬೇಕನ್ನುವಂಥ ಉದ್ದೇಶದಿಂದ ಅದಕ್ಕೆ ಇನ್ನೊಂದು ವಿಧಾನ ಸೇರಿಕೊಂಡಿದೆಯಪ್ಪ, ನುಡಿಗಟ್ಟು. ಎರಡು ಅಥವಾ ಹೆಚ್ಚು ಶಬ್ದಗಳು ಸೇರಿ ಒಂದು ನುಡಿಗಟ್ಟಾಗಿ ಅದಕ್ಕೊಂದು ನವೀನ ಅರ್ಥ ಬರುತ್ತದೆ. ನೋಡಿ, ಎರಡು ಅಥವಾ ಅದಕ್ಕಿಂತ ಹೆಚ್ಚಿನ ಶಬ್ದಗಳು ಸೇರಿ ಒಂದು ನುಡಿಗಟ್ಟಾಗಿ ಹೊರ ಹೊಮ್ಮತತಿ, ಅದಕ್ಕೆ ಒಂದು ಅರ್ಥ ಬರ್ತತಿ. ಇದು ಎಲ್ಲ ಭಾಷೆಗಳಲ್ಲಿಯೂ ಕಾಣುವ ಸಹಜ ಶಕ್ತಿ. ನೋಡಿ, ಇನ್ನು ಇಂಥವು ನುಡಿಗಟ್ಟುಗಳನ್ನ ನಾವು ಎಲ್ಲ ಭಾಷೆಗಳಲ್ಲಿ ಕಾಣುವುದೊಂದು ಸಹಜವಾಗಿರುವಂಥ ಒಂದು ಪ್ರಕ್ರಿಯೆ. ಈ ವಿಚಿತ್ರ ಸಹಜ ಶಕ್ತಿ ಕನ್ನಡದಲ್ಲಿ ಅನೇಕ ಅಂದವಾದ ನುಡಿಗಟ್ಟುಗಳನ್ನು ಉಂಟು ಮಾಡಿರುತ್ತದೆ. ನೋಡಿ, ಈ ವಿಚಿತ್ರವಾಗಿರ್ತಕ್ಕಂಥ ಏನು ಸಹಜ ಶಕ್ತಿ ಐತಲ್ಲ, ಈಗ ನಮ್ಮ ಕನ್ನಡ ಭಾಷೆಯಲ್ಲೂ ಕೂಡ ತುಂಬ ಸುಂದರವಾಗಿರುವಂತಹ ನುಡಿಗಟ್ಟುಗಳನ್ನ ಉಂಟು ಮಾಡಿರ್ತತಿ. ಕಣ್ ಎಂಬುದು ಶಬ್ದದೊಡನೆ ಬೇರೆ ಶಬ್ದಗಳು ಸೇರಿ ನುಡಿಗಟ್ಟಾಗುವ ಸನ್ನಿವೇಶವನ್ನು ಗಮನಿಸಬೇಕು. ನೋಡಿ, ಕಣ್ ಅಂತಂದರೆ ಏನು ಅನ್ನುವಂಥ ಒಂದು ಶಬ್ದ ಐತಲ್ಲ, ಬೇರೆ ಶಬ್ದಗಳ ಜೊತೆ ಸೇರಿಕೊಂಡು ಏನೈತಿ ಹಲವಾರು ನುಡಿಗಟ್ಟಾಗುವಂಥ ಸನ್ನಿವೇಶ ನಾವು ಗಮನಿಸುವುದು. ನೋಡಿ, ಕಣ್ಗೊಳಿಸು, ಕಣ್ಣಿಡು, ಕಣ್ಕಟ್ಟು, ಕಣ್ಣು ಹಾಕು ಅಥವಾ ಕಣ್ಣು ಹಾಕು, ಕಣ್ಣಾರೆ, ಕಣ್ಣೆಂಜಲು, ಕಂಗಾಲ, ಕಂಬನಿ, ಕಣ್ಣೀರು ಇತ್ಯಾದಿ. ಈ ನುಡಿಗಟ್ಟುಗಳನ್ನು ಪರಿಶೀಲಿಸಿದರೆ ಅವೇ ಅವೆಲ್ಲದರಲ್ಲಿಯೂ ಬೇರೆ ಬೇರೆ ಹೊಸ ಅರ್ಥ ಬಂದಿರುವುದನ್ನು ಅರಿಯಬಹುದು. ನೋಡಿರಿ, ಅರ್ಥ ಒಂದೇ ಕೊಡಕಂದ್ರೆ ಪದಗಳು ಕೂಡ ಹಲವಾರು. ಕಣ್ಣಂಜಲು ಅಥವಾ ಹಂಗಂತಂದ್ರೆ ಏನಂದ್ರೆ ಕಣ್ಣಿನಿಂದ ಬರ್ತಕ್ಕಂಥ ಒಂದು ಕಲ್ಮಶ ಆಗಿರ್ಬೋದು, ಪಿಸರಾಗಿರ್ಬೋದು, ಆಮೇಲೆ ಕೆಟ್ಟ ಕಣ್ಣಿನ ನೋಟದಿಂದ ಆಗಿರ್ತಕ್ಕಂಥ ಒಂದು ಕೆಡುಕು ಕೂಡ ಆಗಿರ್ಬೋದು. ಹೀಗಾಗಿ ಅವುಗಳನ್ನೆಲ್ಲ ನಾವು ನೋಡಿದರೆ ಬೇರೆ ಬೇರೆ ಹೊಸವನ್ನು ಅರ್ಥವನ್ನು ಕೊಡೋದನ್ನು ನಾವು ಕಾಣ್ಬೋದು. ಒಂದು ಭಾಷೆ ಸತ್ವಪೂರ್ಣವಾಗಬೇಕಾದರೆ ಅದನ್ನಾಡುವ ಜನ ಅಭಿಮಾನಧನರು, ಬುದ್ಧಿಶಾಲಿಗಳು, ಪ್ರಯೋಗಶೀಲರು ಆಗಿರಬೇಕು. ನೋಡಿ, ಒಂದು ಭಾಷೆ ಏನಾದ್ರು ಸತ್ವಪೂರ್ಣ ಆಗ್ಬೇಕಂದ್ರೆ, ಸತ್ವತೆಯನ್ನು ಪಡೆದುಕೊಳ್ಬೇಕಂದ್ರೆ ಅದನ್ನು ಮಾತನಾಡುವಂತಹ ಜನ ಏನಾಗಿರ್ಬೇಕು, ಅದರ ಬಗ್ಗೆ ಅಭಿಮಾನವನ್ನು ಹೊಂದಿರೋರಾಗಿರ್ಬೇಕು, ಅದರ ಬಗ್ಗೆ ಜ್ಞಾನವನ್ನು ಹೊಂದಿರೋರು, ಬುದ್ಧಿಶೀಲಿಗಳಾಗಿರ್ಬೇಕು, ಬುದ್ಧಿಶೀಲಗಳಾಗಿರ್ಬೇಕು ಅಥವಾ ಬುದ್ಧಿಶಾಲಿಗಳಾಗಿರ್ಬೇಕು ಅಥವಾ ಪ್ರಯೋಗಶೀಲರು ಕೂಡ ಅವರು ಆಗಿರಬೇಕು. ನಾಲ್ಕೈದು ಶತಮಾನಗಳ ಹಿಂದೆ ಆಂಗ್ಲ ಭಾಷೆ ಯುರೋಪಿಯ ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ನೋಡಿರಿ, ಈಗ ನಾಲ್ಕೈದು ಶತಮಾನಗಳ ಹಿಂದೆ ಏನಾಯಿತು, ಆಂಗ್ಲ ಭಾಷೆ ಅಂತ ಏನು ಕರೆಸ್ಕೊಳ್ತೀವಲ್ಲ, ಇಂಗ್ಲೀಷ್ ಭಾಷೆ ಅಂತ ಏನು ಕರಿತೇವೆ, ಅದು ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಅದು ಕೂಡ ಒಂದಾಗಿತ್ತು.
ಆಂಗ್ಲ ಜನ ಜನತೆ ಸಾಹಸ ಜೀವಿಯಾಯಿತು, ಬುದ್ಧಿಶಾಲಿಯಾಯಿತು. ಸೂರ್ಯನು ಎಂದು ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ನೋಡಿ, ಆಂಗ್ಲ ಜನತೆ ಏನಪ್ಪ, ಅವರು ಸಾಹಸ ಜೀವಿಗಳಾದರು, ಬುದ್ಧಿಶಾಲಿಗಳಾದರು. ಸೂರ್ಯ ಎಂದೂ ಮುಳುಗುವುದಿಲ್ಲ ಆ ನಾಡಿನಲ್ಲಿ ಅನ್ನುವಂಥ ಒಂದು ವಿಸ್ತಾರವಾಗಿರುವಂತಹ ವಿಶಾಲವಾಗುವಂತಹ ಒಂದು ಸಾಮ್ರಾಜ್ಯವನ್ನು ಅವರು ಸ್ಥಾಪಿಸಿದರು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ನೋಡ್ರಿ, ದೇಶ ವಿದೇಶಗಳ ಭಾಷೆಗಳನ್ನು, ಸಾಹಿತ್ಯವನ್ನು, ಸಂಸ್ಕೃತಿನ ಅವ್ರು ಏನು ಮಾಡಿರಪ್ಪ, ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅದನ್ನ ಏನು ಮಾಡಿದರು, ಅವರು ಸ್ವೀಕರಿಸಿದರು, ಅಭ್ಯಾಸವನ್ನು ಮಾಡಿದರು. ತನ್ಮೂಲಕ ತಮ್ಮ ಭಾಷೆ ಮತ್ತು ಸಾಹಿತ್ಯವನ್ನು ಹಿಗ್ಗಿಸಿದರು, ಅರಳಿಸಿದರು. ನೋಡ್ರಿ, ಅವರು ತಮ್ಮ ಮೂಲಕ ನಮ್ಮ ಭಾಷೆಗಳನ್ನು ಕೂಡ ಕಲಿತರು, ಅದೇ ರೀತಿಯಾಗಿ ಅವರು ತಮ್ಮ ಭಾಷೆಯನ್ನು ಕೂಡ ಅವರು ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವನ್ನು ಆ ಭಾಷೆಯ ಮುಖಾಂತರವಾಗಿ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ನೋಡಿ, ಅಂತಂದರೆ ಕೆಲವೊಂದಿಷ್ಟು ಇನ್ನೂ ಮೇಧಾವಿಗಳಿರ್ತಾರೆ, ಬುದ್ಧಿಶಾಲಿಗಳಲ್ಲಿ ಅತ್ಯಂತ ಬುದ್ಧಿವಂತರು ಇವರು. ಅವ್ರು ಏನು ಮಾಡೋ ತಮ್ಮ ಆಸೆಗಳನ್ನ, ಆಕಾಂಕ್ಷೆಗಳನ್ನ, ವಿಚಾರಧಾರೆಗಳನ್ನ ಏನು ಮಾಡಿದ್ರಪ್ಪ ಅಂದ್ರೆ ಆ ಭಾಷೆ ಮುಖಾಂತರನ ಆಗ್ಬೇಕನ್ನುವಂಥ ಒಂದು ಅಭಿಮಾನ ಉಳ್ಳವರು ಆಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನೇ ಬಳಸಿದುದರ ಪರಿಣಾಮವಾಗಿ ಆ ಭಾಷೆ ಬೆಳೆದು ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಒಂದಾಗಿದೆ. ಇದಕ್ಕೆಲ್ಲ ಆಂಗ್ಲ ಜನರ ಸಂಕಲ್ಪ, ಕೃಷಿ ಕಾರಣವೆಂದು ಬೇರೆ ಹೇಳಬೇಕಿಲ್ಲ. ನೋಡ್ರಿ, ಆಂಗ್ಲ ವಿಜ್ಞಾನಿಗಳಾಗಿರ್ಬೋದು ಅಥವಾ ರಾಜಕಾರಣ ಮಾಡ ಮಾಡುವಂತಹ ರಾಜಕಾರಣಿಗಳಾಗಿರ್ಬೋದು, ಅರ್ಥಶಾಸ್ತ್ರಜ್ಞರಾಗಿರ್ಬೋದು, ಇವರೆಲ್ಲ ಏನು ಮಾಡಿದ್ರು, ತಮ್ಮ ಭಾಷೆನ ಅತ್ಯಂತ ಹೆಚ್ಚಾಗಿ ಬಳಸಿದರು. ಅಂದರೆ ತಮ್ಮ ಆಳ್ವಿಕೆಯ ಕಾಲದ ಏನು ಮಾಡಿದ್ರು, ರಾಜ್ಯದ ಆಡಳಿತವನ್ನು ನೋಡ್ಕೊಳ್ತಿರ್ತಕ್ಕಂತಹ ಅಧಿಕಾರ ವರ್ಗದವ್ರು ಏನಿದ್ರಲ್ಲ, ವೈಸ್ರಾಯ್ ಅಂತ ಏನು ಕರಿತೀವಿ, ಕಲೆಕ್ಟರ್ ಅಂತ ಏನು ಕರಿತೀವಿ, ಅವರೆಲ್ಲರೂ ಏನು ಮಾಡಿದ್ರು, ಅತ್ಯಂತ ಹೆಚ್ಚಾಗಿ ಆಂಗ್ಲ ಭಾಷೆನ ಅತಿ ಹೆಚ್ಚಾಗಿ ಬಳಸಿದ್ರಿಂದ ಇಂದು ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಅದು ಕೂಡ ಒಂದಾಗೈತಿ. ಅದಕ್ಕೆ ಮುಖ್ಯ ಕಾರಣ ಏನು ಹೇಳ್ರಿ, ಅವರ ಸಂಕಲ್ಪ ಆಗಿರ್ಬೋದು, ದೃಢ ನಿರ್ಧಾರ ಆಗಿರ್ಬೋದು, ಅವ್ರು ಮಾಡ್ತಕ್ಕಂಥ ಕೆಲಸ ಆಗಿರ್ಬೋದು. ಹೀಗಾಗಿ ಅದೇನಾಯಿತು, ಎಲ್ಲ ಭಾಷೆಗಳಲ್ಲಿ, ಯುರೋಪಿನ ಎಲ್ಲ ಭಾಷೆಗಳಲ್ಲಿ, ಅತ್ಯಂತ ಪ್ರಪಂಚದ ದೊಡ್ಡ ಭಾಷೆಗಳಲ್ಲಿ ಅದು ಕೂಡ ಒಂದಾಯಿತು. ಸ್ವಭಾಷೆಯನ್ನು ಪ್ರೀತಿಸಬೇಕು, ಗೌರವಿಸಬೇಕು, ಬೆಳೆಸಬೇಕು ಎಂದರೆ ಅನ್ಯ ಭಾಷೆಗಳನ್ನು ತಿರಸ್ ತಿರಸ್ಕರಿಸಬೇಕು ಎಂದು ಅರ್ಥವಲ್ಲ. ನೋಡಿ, ನಮ್ಮ ಭಾಷೆಯನ್ನು ನಾವು ಎಷ್ಟು ಪ್ರೀತಿಸ್ತೀವಿ, ಎಷ್ಟು ಗೌರವಿಸ್ತೀವಿ, ಎಷ್ಟು ಬೆಳೆಸ್ತೀವಿ, ಅದ್ರ ಜೊತೆ ಅನ್ಯ ಭಾಷೆಗಳನ್ನ ತಿರಸ್ಕಾರ ಮಾಡೋದು ಸರಿಯಲ್ಲ. ಭಾಷೆಗಳಲ್ಲಿ ಮೇಲು ಕೀಳು ಎಂಬುದಿಲ್ಲ. ನೋಡಿ, ನಾವು ನಮ್ಮ ಭಾಷೆಗಳನ್ನ ಮಾತ್ರ ಪ್ರೀತಿಯನ್ನು ಕೊಟ್ಟು ಗೌರವ ಕೊಟ್ಟು ಬೇರೆ ಭಾಷೆಯನ್ನು ತಿರಸ್ಕಾರ ಮಾಡುವುದು ಒಳ್ಳೆಯದಲ್ಲ. ಅದರಲ್ಲಿ ಮೇಲು ಕೀಳು ಅನ್ನುವಂಥ ಒಂದು ಭೇದ ಭಾವ ಇಲ್ಲ. ನಾಲ್ಕು ಜನ ಮಾತನಾಡುತ್ತಿದ್ದ ಭಾಷೆಗೂ ನಲವತ್ತು ಲಕ್ಷ ಜನ ಮಾತನಾಡುತ್ತಿದ್ದ ಭಾಷೆಗೂ ಸತ್ಯ ಹಾಗೂ ಸತ್ಯ ದೃಷ್ಟಿಯಿಂದ ಅಂತರವೇ ಇಲ್ಲ. ನೋಡ್ರಿ, ನಾಲ್ಕು ಜನ ಮಾತನಾಡುತ್ತಿರುವಂತಹ ಭಾಷೆಗಾಗಿರ್ಬೋದು ಅಥವಾ ನಲವತ್ತು ಲಕ್ಷ ಜನ ಮಾತನಾಡುತ್ತ ಭಾಷೆಗೆ ಏನಾಗಿರ್ಬೋದು, ಅಂತರ ಇರಂಗಿಲ್ಲ. ಎಲ್ಲ ಭಾಷೆಗಳು ಅಷ್ಟೇ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಲ್ಲಕ್ಕೂ ಅಷ್ಟೇ ಸ್ಥಾನವಿದೆ. ನೋಡಿ, ಒಬ್ಬ ತಾಯಿಯ ಗಾನದ ಶ್ರುತಿಯಂತೆ ಎಷ್ಟು ಸ್ಥಾನ ಐತಲ್ಲ, ಎಲ್ಲ ಭಾಷೆಗೂ ಕೂಡ ಅಷ್ಟೇ ಸ್ಥಾನವನ್ನು ಅದು ಮಾತೃ ಸ್ಥಾನವನ್ನು ಪಡೆದುಕೊಂಡೈತಿ. ಇದನ್ನು ಅರಿತು ಭಾರತೀಯರಾದ ನಾವು ನೆರೆಹೊರೆಯ ಭಾಷೆಗಳನ್ನು ದ್ವೇಷಿಸದೆ ನಮ್ಮ ನಮ್ಮ ಭಾಷೆಗಳನ್ನು ಗೌರವಿಸಿ, ಪ್ರೀತಿಸಿ ಅಭಿವೃದ್ಧಿಗೊಳಿಸಿದರೆ ದೇಶದ ಸಂಸ್ಕೃತಿ ಮುಂದುವರಿಯುತ್ತದೆ. ಹೀಗಾಗಿ ನಾವೇನು ಮಾಡಬೇಕು ಅಂದ್ರೆ ನಮ್ಮ ನಮ್ಮ ಭಾಷೆಗಳನ್ನು ಗೌರವವನ್ನು ಪಟ್ಟುಕೊಂಡು ಇದರ ಭಾಷೆಗಳನ್ನು ಕೂಡ ನಾವು ಗೌರವವನ್ನು ಕೊಡಬೇಕು, ಪ್ರೀತಿಸಬೇಕು. ಹಾಗೆ ಮಾಡಿದ್ರೆ ಮಾತ್ರ ನಮ್ಮ ದೇಶದ ಸಂಸ್ಕೃತಿ ಇನ್ನಷ್ಟು ಮುಂದುವರಿತತಿ ಅಂಥೇಳಿ ಹೇಳ್ತಾರೆ. ನೋಡಿ ಮಕ್ಕಳೇ, ನಾವು ನಮ್ಮ ಭಾಷೆಯಿಂದ ಕಲ್ತಿರೋದೇನಪ್ಪ, ಈ ಪಾಠದಿಂದ ನಾವು ಕಲ್ತಿರೋದ್ರಿಂದ ನಮ್ಮ ಭಾಷೆಗೆ ನಾವೇನು ಮಾಡಬೇಕು, ಗೌರವವನ್ನು ಕೊಡಬೇಕು, ಪ್ರೀತಿಯನ್ನು ಕೊಡಬೇಕು. ಅಷ್ಟೇ ನಾವು ಆ ಭಾಷೆನ ಪ್ರೀತಿಸಬೇಕು, ಅಂದಾಗ ಬೆಳೆಸಬೇಕು, ಅಂದಾಗ ಮಾತ್ರ ಸಾಧ್ಯ. ಅದರ ಜೊತೆಗೆ ನಾವು ಅನ್ಯ ಭಾಷೆಗಳನ್ನ ತಿರಸ್ಕಾರ ಭಾವನೆಯಿಂದ ನಾವು ಯಾವುದೇ ಕಾರಣಕ್ಕೂ ನಾವು ನೋಡಬಾರ್ದು. ಹೀಗಾಗಿ ನಮ್ಮ ನಮ್ಮ ಭಾಷೆ ನಾವು ಎಷ್ಟು ಪ್ರೀತಿಯಿಂದ ಪ್ರೀತಿಸ್ತೀವೋ ಬೇರೆ ಭಾಷೆನೂ ಕೂಡ ಅಷ್ಟೇ ರೀತಿಯಿಂದ ನಾವು ಗೌರವಿಸಬೇಕು ಅಂತೇಳಿ ಹೇಳ್ತಾರೆ. ನೋಡಿ, ನಾವು ಮಕ್ಕಳು ಈಗ ನಾವು ಹಿಂದಿನ ತರಗತಿಯಲ್ಲಿ ಮತ್ತು ಇವತ್ತಿನ ತರಗತಿಯಲ್ಲಿ ನಾವು ಏನೇನು ಕಲಿತ್ವಿ, ನಮ್ಮ ಭಾಷೆ ಉಗಮ, ಕನ್ನಡ ಸಾಹಿತ್ಯದ ಉಗಮ ಆಗಿರ್ಬೋದು, ಕನ್ನಡ ಭಾಷೆ ಹೇಗೆ ಹುಟ್ಕೊಳ್ತು, ಅದರಲ್ಲಿ ಕವಿಗಳು ಏನು ಹೇಳ್ತಾರೆ, ನೈಸೆನ್ ಏನು ಹೇಳ್ತಾರೆ, ಹಲವಾರು ವಚನಕಾರರು ದಾಸ ದಾಸ ಸಾಹಿತ್ಯದಲ್ಲಿ ಕನಕದಾಸರಾಗಿರ್ಬೋದು, ಪುರಂದರದಾಸರಾಗಿರ್ಬೋದು, ಈಗ ಹಲವಾರು ನಮ್ಮ ಕನ್ನಡ ಸಾಹಿತ್ಯ ಕೊಟ್ಟಿರುವಂತಹ ಕೊಡುಗೆಗಳನ್ನು ನಾವು ಏನು ಮಾಡಿದ್ವಿ ಇಂದಿನ ತರಗತಿಯಲ್ಲಿ ನೋಡಿದ್ವಿ. ಮಕ್ಕಳೇ, ಎಂ ಮರಿಯಪ್ಪ ಭಟ್ರವರು ಬರೆದಿರುವಂತಹ ಈ ನಮ್ಮ ಭಾಷೆ ಅನ್ನುವಂತಹ ಪಾಠ ತುಂಬ ಅದ್ಭುತವಾಗಿ ಮನೋಜ್ಞವಾಗಿ ಮೂಡಿ ಬಂದಿದೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಅದ್ಭುತವಾಗಿರುವಂತಹ ಪಾಠದೊಂದಿಗೆ ನಿಮ್ಮ ಜೊತೆಗೆ ನಾನು ಬರುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.